ವಾಲಂಟಿಯರ್ಗೆ ತಾವೇ ಸ್ವಯಂ ನೀವು ಅದನ್ನ ಬೇಡ ಅಂತ ಹೇಳಿ ಅಂತಕ್ಕಂಥ ಅಭಿಯಾನವನ್ನ ಮಾಡಿದ್ರು. ತಾವು ನೆನಪು ಮಾಡ್ಕೊಳ್ಳಿ, ನಾವೆಲ್ಲ ಹೋಗಿ ಬರ್ಕೊಟ್ವಿ, ನಾವೆಲ್ಲ ಹೋಗಿ ಆಯ್ತು ನಮ್ಗೆ ಬೇಡ, ಆ ಸಬ್ಸಿಡಿ ಬೇಡ, ನಮ್ಮಿಂದ ಇನ್ನೊಬ್ರು ತೊಂದರೆ ಆಗೋದು ಬೇಡ, ಬಡವರ ಅನುಕೂಲ ಆಗಲಿ ಅದಂತಕ್ಕಂಥದ್ದು ಮಾಡಿದ್ವಿ. ನೀವೇನಾದ್ರೂ ಆ ರೀತಿ ಇಲ್ಲ ನಮ್ಗೆ ಬೇಡ, ಕಾಂಗ್ರೆಸ್ ಇವತ್ತು ದಿವಾಳಿ ಮಾಡ್ತಾ ಇದೆ, ಇವತ್ತು ರಾಜ್ಯದ ಬೊಕ್ಕಸವನ್ನ ನೀವು ನಮ್ಗೆ ಬೇಡ ಅಂತಕ್ಕಂಥ ರೀತಿಯಲ್ಲಿ ಯಾರಾದ್ರೂ ಒಬ್ಬರಾದ್ರೂ ಹೇಳ್ತಕ್ಕಂಥದ್ದಿದ್ರೆ ದಯವಿಟ್ಟು ಹೇಳಿ, ದಯವಿಟ್ಟು ತಾವು ನೋಡಿದ್ರು. ಯಾರು ಫಲಾನುಭವಿಗಳು, ಯಾರು ಇವತ್ತು ಬೇರೆ ಅನ್ಯ ಪಕ್ಷದವರು ಇದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ, ಅವ್ರು ಯಾರು ಈ ಗ್ಯಾರಂಟಿಗಳು ನಮ್ಗೆ ಬೇಡ ಅಂತ ಹೇಳಿ ಯಾರು ಮುಂದೆ ಬಂದು ಬರ್ಕೊಂಡಿರ್ತಕ್ಕಂಥ ಉದಾಹರಣೆ ಎಲ್ಲಾದ್ರೂ ದಯವಿಟ್ಟು ಹೇಳಿ. ಬರ್ತಕ್ಕಂಥ ಬರ್ತಾ ಇರ್ಬೇಕು, ಆದ್ರೆ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಜನಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಟೀಕೆ ಮಾಡ್ತಾನೇ ಇರ್ಬೇಕು. ಇದು ಈ ದ್ವಂದ್ವ ನಿಲುವನ್ನ ತಾವು ದಯವಿಟ್ಟು ತಾವು ಎಲ್ಲ ಇರ್ತಕ್ಕಂಥ ಸಭೆಗಳು, ವಿಶೇಷವಾಗಿ ತಾಯಂದಿರು, ಅಕ್ಕ ತಂಗಿಯರು ತಾವು ಇದನ್ನ ಗಮನಿಸಬೇಕು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದರಿಂದ ಬಂಧುಗಳೇ, ಇವೆಲ್ಲವನ್ನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಇವತ್ತು ನಮ್ಮ ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಮಾನ್ಯ ರಾಹುಲ್ ಗಾಂಧಿ ಅವರ ಮಾರ್ಗದರ್ಶನದಲ್ಲಿ ಇವತ್ತು ಇವೆರಡು ಇವು ಐದು ಗ್ಯಾರಂಟಿಗಳನ್ನ ನಮ್ಮ ನಾಯಕರು ಇವತ್ತು ಅದೆಷ್ಟೇ ಟೀಕೆಗಳು ಬರಲಿ, ಟಿಪ್ಪಣಿಗಳು ಬರಲಿ, ಜನರ ಬದುಕಿನಲ್ಲಿ ಬದಲಾವಣೆ ಆಗಲೇಬೇಕು ಅಂತಕ್ಕಂಥ ದೃಢವಾದಂತಹ ನಿರ್ಧಾರದಿಂದ ನಾವು ಇದನ್ನ ಎಷ್ಟೇ ಸಮಸ್ಯೆಗಳು ನಮ್ಮ ಮುಂದೆ ಬಂದ್ರು ಕೂಡ ಅಭಿವೃದ್ಧಿಯ ಜೊತೆ ಜೊತೆಗೆ ನಾನು ಆಗ್ಲೇ ಹೇಳಿದೆ, ಆಯವ್ಯಯದ ಗಾತ್ರ ಯಾಕೆ ಹೇಳಿದೆ ಅಂದ್ರೆ, ಏನು ಇವತ್ತು ಹೊಂದಾಣಿಕೆ ಮಾಡಿದೀವಿ, ಇವತ್ತು ಐವತ್ತೆರಡು ಸಾವಿರ ಕೋಟಿ ಇರ್ಬೋದು, ಐವತ್ತೇಳು ಸಾವಿರ ಕೋಟಿ ಇರ್ಬೋದು, ಅದನ್ನ ಹೆಚ್ಚುವರಿಯಾಗಿ ನಾವು ಅದನ್ನ ವ್ಯವಸ್ಥೆ ಮಾಡಿಕೊಂಡು ಇವತ್ತು ಅನುಷ್ಠಾನ ಮಾಡ್ತಾ ಇದೀವಿ. ಇಲ್ಲ ಯಾವುದೇ ಅಭಿವೃದ್ಧಿ ಕೆಲಸಗಳಿಗೆ ಏನೋ ಚ್ಯುತಿ ಬರದ ರೀತಿಯಲ್ಲಿ ಅದನ್ನ ನಾವು ಅನುಷ್ಠಾನ ಮಾಡ್ತಾ ಇಲ್ಲ ಅಂತಕ್ಕಂಥದಕ್ಕೆ ಉದಾಹರಣೆ ಶಿಡ್ಲಘಟ್ಟದಲ್ಲಿ ಇನ್ನೂರು ಕೋಟಿಯಲ್ಲಿ ಹೈಟೆಕ್ ಸೆರಿಕಲ್ಚರ್ ಮಾರ್ಕೆಟ್ ಮಾಡಕ್ಕೆ ನಾವು ಈಗಾಗಲೇ ಮುಂದಿನ ತಿಂಗಳಲ್ಲಿ, ಈ ತಿಂಗಳ ಅಂತ್ಯ ಅಥವಾ ಮುಂದಿನ ತಿಂಗಳಲ್ಲಿ ಮಾನ್ಯ ಮುಖ್ಯ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ಶಿಲಾನ್ಯಾಸವನ್ನು ಮಾಡ್ತೇವೆ. chikkaballapura ದಲ್ಲಿ ಬಹು ನಿರೀಕ್ಷಿತ ಒಂದು ಹೂವಿನ ಮಾರುಕಟ್ಟೆ, ಅಂತಾರಾಷ್ಟ್ರೀಯ ಹೂವಿನ ಮಾರುಕಟ್ಟೆ ನೂರ ನಲವತ್ತು ಕೋಟಿಯಲ್ಲಿ ಮಾಡ್ತಾ ಇದ್ದೀವಿ. ಇತ್ತೀಚೆಗೆ ಬಾಗೇಪಲ್ಲಿಯಲ್ಲಿ ಕುಡಿಯುವ ನೀರಿಗೆ ಗಂಟೆ ಸಂಬಂಧಪಟ್ಟಂತೆ ನಿಮಗೆ ಗೊತ್ತಿದೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಶೇಕಡ ನಾವು ಇವತ್ತು ತಲುಪುವಂತ ಕೆಲಸವನ್ನ ಮಾಡಿದ್ದೇವೆ. ಇನ್ನು ಗೃಹ ಜ್ಯೋತಿಯಲ್ಲಿ ತೊಂಬತ್ತೇಳು ಪರ್ಸೆಂಟ್ ಜನರಿಗೆ ಇವತ್ತು ಯೋಜನೆ ತಲುಪಿಸುವಂತ ಕೆಲಸ ಆಗಿದೆ. ಈಗ ನಮಗೆ ಅನ್ನಭಾಗ್ಯ ನೂರಕ್ಕೆ ನೂರು ಇವತ್ತು ಅನ್ನಭಾಗ್ಯ ಯೋಜನೆ ನಿಮಗೆ ಗೊತ್ತಿದೆ. ಪ್ರಾರಂಭದಲ್ಲಿ ಇದೇ ಕೇಂದ್ರ ಸರ್ಕಾರ ನಾವು ಮೂವತ್ತಾರು ರೂಪಾಯಿ ಹಣ ಕೊಡ್ತೀವಿ ಅಂತ ಹೇಳಿದ್ರೆ ಅಕ್ಕಿ ಕೊಡಲ್ಲ ಅಂತ ಹೇಳಿದ್ರು. ಪತ್ರ ಕೊಟ್ಟರು ಪ್ರಾರಂಭದಲ್ಲಿ, ಆಯ್ತು ಕೊಡ್ತೀವಿ ಅಂತ ಹೇಳಿದ್ರು. ಎರಡೇ ದಿವಸಕ್ಕೆ ಉಲ್ಟಾ ಹೊಡೆದ್ರು, ಕೊಡಕ್ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಆದ್ರೆ ನಾವೇನ್ ಮಾಡಿದ್ವಿ, ನಾವು ಪ್ರತಿಯೊಂದು ಮನೆಗೆ ನಾವು ಹಣ ನೇರವಾಗಿ ಡಿ ಬಿ ಟಿ ಮುಖಾಂತರ ನಿಮ್ಮ ಖಾತೆಗಳಿಗೆ ಒಂದು ಐದು ಜನ ಇರ್ತಕ್ಕಂಥ ಕುಟುಂಬಕ್ಕೆ ಏಳ್ನೂರ ಐವತ್ತು ರೂಪಾಯಿ ನಿಮ್ಮ ಕುಟುಂಬಕ್ಕೆ ನಿಮ್ಮ ಖಾತೆಗೆ ಬರ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡಿದ್ವಿ. ನಂತರ ಅದೇ ಕೇಂದ್ರ ಸರ್ಕಾರ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಗೋಡೌನ್ಗಳಲ್ಲಿ ಅಕ್ಕಿ ಕೊಳೆಯಕ್ಕೆ ಹೋಗ್ತಾ ಇದೆ ಅಂತ ಹೇಳಿ ಅರ್ಥ ಮಾಡ್ಕೊಂಡು ಅವರೇ ಮುಂದೆ ಬಂದು ಇಪ್ಪತ್ತೊಂದು ಇಪ್ಪತ್ತೆರಡು ರೂಪಾಯಿಗೆ ನಾವು ಅಕ್ಕಿ ಕೊಡ್ತೀವಿ ಅಂತ ಬಂದು ಇವತ್ತು ನಾವು ಮತ್ತೆ ಇವತ್ತು ಐದು ಕೆಜಿ ಅಕ್ಕಿ ಕೊಡುವಂತ ಕೆಲಸವನ್ನ ಮಾಡ್ತಾ ಇದೀವಿ. ಬಹಳಷ್ಟು ಟೀಕೆಗಳನ್ನ ಮಾಡ್ತಾ ಇದ್ದಾರೆ ಇವತ್ತು. ಒಂದು ಕಡೆ ಪಾರ್ಲಿಮೆಂಟ್ ಚುನಾವಣೆ ಮುಂಚಿತವಾಗಿ ಹೇಳ್ತಾರೆ, ಪಾರ್ಲಿಮೆಂಟ್ ಚುನಾವಣೆ ಆದ್ಮೇಲೆ ಐದು ಗ್ಯಾರಂಟಿಗಳು ಬಂದ್ ಮಾಡ್ತಾರೆ ಅಂತ. ಇವತ್ತು ನಾನು ಅವ್ರು ಕೇಳತಕ್ಕಂತ ಪ್ರಶ್ನೆ, ಬಹಳಷ್ಟು ಜನ ಮಾಧ್ಯಮಗಳ ಮುಂದೆ ಬಂದು ಮಾತಾಡ್ತಾ ಇದ್ರು ಫಲಾನುಭವಿಗಳು ಬಗ್ಗೆ. ನಾನು ಅವ್ರಿಗೆ ಕೇಳ್ತಕ್ಕಂಥ ವಿನಮ್ರವಾಗಿ ಅವ್ರು ಕೇಳ್ಕೊಳ್ತೇನೆ, ಈ ಕಾರ್ಯಕ್ರಮ ಯಾವುದೇ ಜಾತಿ ಭೇದ ಪಕ್ಷ ಇವೆಲ್ಲವನ್ನು ಮೀರಿ ಒಂದು ರೂಪಾಯಿ ಭ್ರಷ್ಟಾಚಾರ ಇಲ್ಲದೆ ನೇರವಾಗಿ ಫಲಾನುಭವಿಗಳು ಯಾವುದಾದ್ರೂ ಈ ದೇಶದಲ್ಲಿ ಕಾರ್ಯಕ್ರಮ ತಲುಪಿದೆ ಅಂದ್ರೆ ಈ ಐದು ಗ್ಯಾರಂಟಿಗಳು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅಲ್ಲಿ ಆ ಚುನಾವಣೆ ಪೂರ್ವದಲ್ಲಿ, ಪಾರ್ಲಿಮೆಂಟ್ ಚುನಾವಣೆ ಪೂರ್ವದಲ್ಲಿ ಕೆಲವರು ಬಂದು ಹೇಳ್ತಾರೆ, ಏನಕ್ಕೆ ಬೇಕ್ರಿ ಬಸ್ಸು, ಏನಕ್ಕೆ ಬೇಕ್ರಿ ಅದು ಅಂತ. ನೀವು ಬರ್ಕೊಡಿ. ಇದೇ ಈ ದೇಶದ ಪ್ರಧಾನಮಂತ್ರಿಗಳು ಅನಿಲ ಮೇಲೆ ಇದ್ದಂತ, ಗ್ಯಾಸ್ ಮೇಲೆ ಇದ್ದಂತ ಸಬ್ಸಿಡಿಯನ್ನ ತೆಗೆದಂತ ಸಂದರ್ಭದಲ್ಲಿ.